ಗಂಟಿಕ್ಕಿಕೊಂಡು ಬಂದೆ.
ಹಾ.
ಉಭಯ ಬಿಡದಿಗಳು ಬಂದು ರಣಕ್ಷೇತ್ರದಲ್ಲಿ ಬೀಡನ್ನು ಬಿಟ್ಟಿದ್ದಾವೆ.
ಹ್ಮ್.
18 ದಿವಸದ ಯುದ್ಧ.
ಹಾ.
ನಾಳೆ ಅಂತ ಹೇಳಿದ್ರೆ ಹೋರಾಟ ಪ್ರಾರಂಭ ಅಲ್ವಾ?
ಹಾ.
ಆದ್ರೆ ಇಲ್ಲಿ ವಿಶೇಷತೆ ನೋಡಿ, ಪೂರ್ವ ದಿಕ್ಕಿನಲ್ಲಿ ಒಬ್ಬರ ಬಿಡದಿ, ಪಶ್ಚಿಮ ದಿಕ್ಕಿನಲ್ಲಿ ಮತ್ತೊಬ್ಬರ ಬಿಡದಿ.
ಹಾ. ಹಾ. ಹಾ.
ಹಾಗಿದ್ರೆ ನಾವಿರುವುದು ಪಶ್ಚಿಮ ದಿಕ್ಕಿನಲ್ಲಿ.
ಹಾ.
ಅನುದಿನವೂ ನಿತ್ಯ ಉದಯಿಸುವಂತ ಸೂರ್ಯನನ್ನ ಕಂಡು ಹೊಸತೊಂದು ಉತ್ಸಾಹದಿಂದ ಎದೆಯೊಪ್ಪಿಸಿ ರಣಕ್ಷೇತ್ರಕ್ಕೆ ಇಳಿಯುವ ಅವಕಾಶ ನಮಗುಂಟು.
ಹಾ. ಹಾ.
ಅವರಿಗೆ ಹಾಗಲ್ಲ ನೋಡಿ, ಕೌರವರಿಗೆ ಅಸ್ತಮಿಸುವ ಸೂರ್ಯನನ್ನೇ ಅವರು ನೋಡಬೇಕು ಅಂತ.
ಹ್ಮ್. ಹಾ.
ಏನೇ ಇರಲಂತೆ, ಹೋರಾಟ ಕಣಕ್ಕಿಳಿಯುವ ಮೊದಲಾಗಿ ವಿಚಾರ ವಿಮರ್ಶೆ ಎನ್ನುವುದು ಪ್ರಧಾನ.
ಹಾ. ಹ್ಮ್.
ಬಲಾಬಲದ ವಿಚಾರ ಇಲ್ಲದೆ ಮುನ್ನಡೆಯುವಂತಿಲ್ಲ.
ಹಾ.
ಹಿರಿಯರನ್ನ ಕರೆದು ಮಾತಾಡುವುದೇ ಒಳ್ಳೆಯದು.
ಹಾ.
ಧರ್ಮಶ್ರೇಷ್ಠ,
ಶ್ರೀಲೋಲ ನಿಂಗೆರಗಿ ಬೆಸಗೊಂಡ ಧರ್ಮಜನು ಕಾಳಗಕ್ಕೆ ನಡೆತಂದು ದೊಯ್ತು. ಕಾಲ ಕಾಲಕ್ಕೆ ನಮ್ಮನೆಚ್ಚರಿಸಿ ರಕ್ಷಿಪುದು ಹೇಳು ನಮಗೆ ನಾಜೀನೋ.
ದೇವ್ರೇ, ಸಂಗ್ರಾಮ ಬೇಡೆಂಬ ಕಾರಣಕ್ಕಾಗಿ ನಿಮ್ಮನ್ನು ಕಳುಹಿಸಿಕೊಟ್ರೆ ಸಂಧಾನ ವಿಫಲವಾಯಿತು, ಸಂಗ್ರಾಮ ಸಿದ್ಧ ಆಯಿತು, ಒಂದು ಸೇರಿ ಆಯಿತು ಕುರುಧಾರಣಿಯವರೆಗೆ.
ಆ ಹೌದಲ್ವಾ?
ಇನ್ನು ನಿಮ್ಮ ನಿರ್ದೇಶ.
ಜಲಧರ್ಮ
ಜಾತನಾರಿ ಧರ್ಮ ಜಾತನಾರಿಪುದು ಭೀಮ ಫಲಗುಣಾದಿಗಳೆಲ್ಲರೊಲಿದು ಭೀಮ ಫಲಗುಣಾದಿಗಳೆಲ್ಲ ಒಲಿದ ಕೊಲುಗುಳವನು ಕೈಯಲೆಳಸಿ ಬಂದವರೆಲ್ಲ ಕಾಳಗವನು ಕೈಯಲೆಳಸಿ ಬಂದವರೆಲ್ಲ ಬಲೆಯು ತರುಣ ಬಲ್ಲೆನಾದರೂ ಬಲು ಭಟರ ಸಾಕಸವ ಅರಿವೇನೋ. ಬಲೆಯು ತರುಣ ಬಲ್ಲೆನಾದರೂ ಬಲು ಭಟರ ಸಾಕಸವ ಅರಿವೇನೋ. ಧರ್ಮ ಜಾತನರಿಪು ಭೀಮ ಬಲು ಗುಣದಿಗಳೆಲ್ಲ ಒಲಿದ. ಆ.
ಧರ್ಮಶ್ರೇಷ್ಠ, ಕಾಲಿಡುವ ಮುನ್ನ ಕಣ್ಣಿಟ್ಟು ವಿವರಿಸಬೇಕು.
ದೇವ್ರೇ, ಹ್ಮ್ ಹ್ಮ್ ಹಾ
ಮಹಾಭಾರತ ಹೋರಾಟ ಎನ್ನುವುದು ಸುದೀರ್ಘವಾಗಿ ನಡೆಯುವುದು 18 ದಿವಸ.
ನಿಗದಿ ಆಗಿದೆ. ಬಲಾಬಲದ ವಿಚಾರ ವಿಮರ್ಶೆ ಇಲ್ಲದೆ ಮುಂದಡಿಯನ್ನು ಇಡುವಂತಿಲ್ಲ. ನಮ್ಮಲ್ಲಿರುವಂತಹ ಪರಾಕ್ರಮಿಗಳಲ್ಲಿ ಅಂತವರು ಎನ್ನುವುದು ನಮಗೆ ತಿಳಿದುಂಟು. ಆದ್ರೆ ಅಲ್ಲಿರುವವರು ಯಾರ್ಯಾರು? ಭೀಷ್ಮಾಚಾರ್ಯರು ಕೌರವನಿಗಾಗಿ ಜಯವನ್ನ ಸಂಪಾದಿಸುವಲ್ಲಿ ಮನಸ್ಸು ಮಾಡಿ ಬಂದ್ರು ಅಂತಾದ್ರೆ ಒಂದೇ ಒಂದು ದಿವಸದಲ್ಲಿ ಇಡೀ ಮಹಾಭಾರತವನ್ನು ಮುಗಿಸಬಲ್ಲಂತ ಸಾಮರ್ಥ್ಯ ಅವರಿಗೆ ಉಂಟು. ಇನ್ನು ಉಭಯಕುಲ ಬಿಲ್ಲವಜರೆನಿಸಿಕೊಂಡಂತಹ ಗುರು ದ್ರೋಣರಿದ್ದಾರೆ. ಅವರು ತನ್ನ ಶಿಷ್ಯನಿಗಾಗಿ ಶ್ರಮವಹಿಸಿ ಮುನ್ನಡೆದ್ರು ಅಂತಾದ್ರೆ ಮೂರೇ ಮೂರು ದಿವಸದಲ್ಲಿ ಇಡೀ ಮಹಾಭಾರತ ಹವನ್ನು ನಿಯಂತ್ರಿಸುತ್ತಾರೆ. ಇನ್ನು ಅಶ್ವತ್ಥಾಮಾಚಾರ್ಯ ಅರೆ ಕ್ಷಣದಲ್ಲಿ ಇಡೀ ಮಹಾಭಾರತವನ್ನು ಮುಗಿಸಬಲ್ಲಂತ ಸಾಮರ್ಥ್ಯ. ಇನ್ನು ಕಲಿಕರ್ಣ 5 5 ದಿವಸ ಸಾಕು, ತನ್ನ ಮಿತ್ರನಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗಬಲ್ಲ ಅಂತಹ ಪರಾಕ್ರಮಿಗಳಲ್ಲಿರುವಾಗ 18 ದಿವಸದ ಹೋರಾಟದಲ್ಲಿ ಸುಲಭವಾಗಿ ಜಯವನ್ನ ಸಂಪಾದಿಸುವಲ್ಲಿ ನಮ್ಮಲ್ಲಿ ಇರುವಂತಹ ಪರಾಕ್ರಮಿಗಳ ಸಮಯ ಅವಧಿ ಎಷ್ಟು ಎನಿಸಬೇಕು?
ಗುರುಗಾಂಗೇಯರ ಕೃಪ ಕರುಣಾಂಜನ, ಗುರುಗಾಂಗೇಯರ ಕೃಪ ಕರುಣಾಂಜನ ಸುರತನಗೇಗಿಲ್ಲ ಸುರತನಗೇಗಿಲ್ಲ ಕುರುಕುಲ ಮರ್ದಿಸಿ ನಿಮಿಷದಿ ಬರುವೆನು ಮರುತಗ ನಾನೆಂದ.
ದೇವ, ಏನು ವಿರೋಧಿಯ ಪಕ್ಷದವರನ್ನು ನಮಗೆ ತೋರಿಸಿ ಅವರಿದ್ದಾರೆ ಇವರಿದ್ದಾರೆ, ಸಂಖ್ಯೆ 11.
ಸಂಖ್ಯೆ 11.
11ರ ಏನಾದ್ರು ಸೂಚಕ ಗೊತ್ತುಂಟು ನಿನಗೆ? ಸೂಚಕದ ಸೂಚಕಲ್ವೇ ಅದು?
ಅಲ್ಲ, ಅವ್ರಿಗೆ ಸೂತಕ್ಕೂ ನಮಗ್ ಸೂತಕ್ಕೂ ಅಂತ ತಿಳಿಬೇಕಾ ಬೇಡವಾ?
ಬಿಡು. 11ರ ಬಳಗದಲ್ಲಿ ರಾರಾಜಿಸ್ತಾ ಇರುವವ ಯಾರು?
ಯಾರು?
ಸುಯೋಧನ.
ಹೌದೌದು,
ನಿನ್ನ ಅನುಗ್ರಹ ನನ್ನ ಮೇಲಿದ್ದದ್ದು ಹೌದು ಅಂತಾದ್ರೆ ಮುಂದೆ ನಡೆಯುತ್ತಿರುವಂಥದ್ದು ಇದು ವಿಶ್ವ ಸಮರ.
ಹೌದು, ವಿಶ್ವ ಸಮರ.
ಈ ವಿಶ್ವ ಸಮರದಲ್ಲಿ ಒಂದೇ ದಿನದಲ್ಲಿ ಈ ಭೀಮಸೇನ ಶತಕ ಶತಕ ಪೂರೈಸಿದೆ.
ನಮ್ಮಲ್ಲಿರುವವರೆಲ್ಲ ಅಂತವ್ರೇ.
ಇರುವವರ ವಿಚಾರ ಬೇಡ.
ಪ್ರಾರಂಭ ಹೋಗುವವರು ಯಾರು ಅನ್ನುವುದು ಪ್ರಧಾನ ಅಲ್ಲ, ಕೊನೆಯವರೆಗೂ ಅದನ್ನು ಉಳಿಸಿಕೊಳ್ಳುವವರು ಇದ್ದಾರಲ್ಲ, ಅದು ಪ್ರಧಾನ.
ಯಾಕೆಂದ್ರೆ ನಾನು ಮೊದಲೇ ಶಪಥ ಮಾಡಿದ್ದೇನೆ, ಮುಂದೊಂದು ಸಂದರ್ಭದಲ್ಲಿ ನಾನು ಶತಕ ಬಾರಿಸ್ತೇನೆ ಎಂಬುದಾಗಿ. 100 ಮಂದಿ ಕೌರವರನ್ನು ಕೊಲ್ಲುವುದರ ಮುಖೇನವಾಗಿ ರಣದಾರಿಯಲ್ಲಿ ನಾನೇ ಇವತ್ತು ಶತಕ ಮುಗಿಸುವ. ಅಣ್ಣ, ನಿನ್ನ ಅಪ್ಪಣೆ ಬೇಕು, ನಿನ್ನ ಅನುಗ್ರಹ ಬೇಕು. ಹೊರಡ್ಲಾ?
ತಡ ಆಗ್ಲಿಲ್ಲ, ಹೊರಡುವುದು ನೀವು ಒಬ್ಬರೇ ಹೋಗೋಣ ಅಂತ ಮಾಡ್ತೀರಿ.
ನಾವು 11 ಆಗ್ಬೇಕಾ ಮತ್ತೆ?
ಹಾಗಲ್ಲ, ಅವ್ರಿಗಷ್ಟು ವ್ಯವಸ್ಥೆ ಆಗ್ಬೇಕು ಅಂತಾರೆ. ಕೇವಲ ನೀನೊಬ್ಬ ಹೋದ್ರೆ ಸಾಕಾಗ್ಲಿಕ್ಕಿಲ್ಲ. ಹೇಗೆ ಹೋಗ್ಬೇಕು?
ಹ್ಮ್
ನಮ್ಮ ತಂಡವೇ ಅಲ್ಲಿ ಹೋಗಿ ವಿಶ್ವ ಸಮರವನ್ನು ಗೆಲ್ಬೇಕು.
ಹಾ ಹಾ ಹಾ
ಹಾಗಿದ್ದಾಗ ಮಾತ್ರ ಅದಕ್ಕೊಂದು ಕೀರ್ತಿ, ನಮ್ಮ ನೆಲಕ್ಕೊಂದು ಬೆಲೆ.
ಹೌದಾ? ಹಾ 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 ಹಾ
ಹಾಗೆ ಸಿಕ್ಕಿದಾಗ ಮಾತ್ರ. ಆದ್ರೆ ಏನ್ ಮಾಡೋಣ, ಕೇವಲ ನಿನ್ನ ವಿಚಾರ ಅಷ್ಟೇ ಅಲ್ಲ ನೋಡು, ನಿನಗೆ ಒಂದು ಹಗಲು ಸಾಕು.
ನನಗಿಂತ ಪ್ರಥಮ ಅಲ್ಲ, ಪ್ರಥಮ ಹೋಗುವವರು ಯಾರಾದ್ರೂ ಕಲಿಸಿಕೊಡಿ, ತೊಂದರೆ ಇಲ್ಲ.
ನೀನ್ ಎರಡನೇ ಹೋಗ್ತೀಯಾ?
ತೊಂದರೆ ಇಲ್ಲ.
ಯೋಚನೆ ಮಾಡುದು ಬೇಡ. ಅಂದ್ರೆ ಪ್ರಥಮ ಪ್ರಾರಂಭ ಆಗ್ಬೇಕು ಅಂತಾದ್ರೆ ಹಗಲೇ ಆಗ್ಬೇಕಲ್ವಾ?
ಹಾ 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 ಹಾ
ಹಗಲಿಗೆ ನೀನೇ ಹೋಗ್ಬೇಕು, ಹಗಲಿಗೆ ನೀನೇ ಹೋಗ್ಬೇಕು, ರಾತ್ರಿಗೆ ನಿನ್ನ ಮಗ ಹೋಗ್ತೇನೆ ಅಂತ ಹೇಳಿದ.
ಹಾ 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 ಹಾ.
ಒಂದೇ ರಾತ್ರಿಯ ದೊರೆತನ ತನಗಿರಲೆಂದ
ಅವ ರಾತ್ರಿ ಕೆಲಸದಲ್ಲಿ ಬಹಳ ಬಿಗಿದ್ದಾನವ.
ಅವ.
ಯಾಕೆ?
ಯಾಕೆ ಅಲ್ವಾ?
ತಾಯಿಯ ಗುಣ ಬಂದದ್ದು. ಹಾ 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 ಹಾ
ಅವ ರಾತ್ರಿಗೆ ರಾಜ, ನೀ ಹಗಲಿಗೆ ರಾಜ. ಅಷ್ಟೇ ಆಗ್ಲಿಕ್ಕಿಲ್ಲ. ಆ ಕಡೆಯಲ್ಲಿ ಪಾರ್ಥ ಹೇಳಿದ ಮಾತನ್ನು ಕೇಳಿದ್ಯಾ?
ಹಾ.
ತನಗೆ 3 ದಿವಸ ಸಾಕು ಅಂತ ಹೇಳಿದ.
ಅವನಿಗ ಹಾ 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 ಹಾ.
ಹೌದಪ್ಪ. ಈ ನಕುಲ ಸಹದೇವರೇ ಹೇಳಿದ್ದೇನು, ಇಬ್ಬರು ಒಟ್ಟಾಗಿ ಹೊರಟೆ ಮುಂತಾದ್ರೆ 7 ದಿವಸದಲ್ಲಿ ಪೂರೈಸ್ತೇವೆ ಅಂತ.
ಹೌದಾ?
ಹೌದಪ್ಪ.
ಹ್ಮ್ ಹ್ಮ್ ಹ್ಮ್.
ಎಲ್ಲವರು ತಮ್ಮ ತಮ್ಮ ಪರಾಕ್ರಮವನ್ನ ಹೇಳುತ್ತಿರುವಾಗ ಸಮಾಧಾನ ಪಡೆದೆ ಮತ್ತಿನ್ನೇನ್ ಮಾಡ್ಲಾ?
ಹಾ. ಸಮಾಧಾನ ಆಯ್ತಲ್ಲ?
ಬಗೆ ಬಗೆಯ ವಿಕ್ರಮವ ಎಲ್ಲರೂ ಪೇಳುತ್ತಿರಲ ನಗುದರನು ನಸುನಗೆಯೊಳಿರಲು ವಿಗದ ಮೌರ್ಯದ ಗಹಗೈದೆ ಗಹಗೈದೆ ನಗುತ್ತ ಕ್ಷಣದಿ ಬಳಿರ ಬಳಿರೆ ಭವನವಾದುದು ತೈಲದ
ಬಳಿರೆ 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 ಭವನವಾದುದು ಫಲಿರೆ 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 ಫಲಿ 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 ಫಲಿರೆ ಬಳಿರೆ ಬಳಿರೆ ಭವರವಾದುದು ಬಳಿರೆ ಭವರವಾದುದು ಭವರ ಆದುದು ಫಲಿರೆ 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 ಬಳಿರೆ ಬಳಿರೆ ಭವರವಾದುದು ಭವರವಾದುದು ಭವರ ಆದುದು ಕಂಡೆಯ ಕಂಡೆಯಾಗ ಕಂಡೆಯ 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 ಶೀಲಲನೆಯ ರಸ ತುರವ ಗೆಲಿದುದು ಕಂಡೆಯ ಕಂಡೆಯ ಶೀಲಲನೆಯ ರಸ ಶೀಲಲನೆಯ ರಸ ಶೀಲಲನೆಯ ರಸ ತುರವ ಗೆಲಿದುದು ಕಂಡೆಯ
ಕಂಡೆಯ ಕಂಡೆಯ ಕಂಡೆಯ ಕಂಡೆಯ ಕಂಡೆಯ ಕಂಡೆಯ ಕಂಡೆಯ ಕಂಡೆಯ ಶಿಲಲನೆಯರದ ಧುರವ ಗೆಲಿದುದು ಬಳಿರೆ ಪವರ ಆದುದು ಇಲ್ಲಿ ಧುರವ ಗೆಲಿದುದು ಬಳಿರೆ ಬಳಿರೆ ಪವರವಾದುದು ಕಂಡೆಯ ಶಿಲಲನೆಯರ ಸದುರವ ಗೆಲಿದುದು ಕಂಡೆಯ ಶಿಲಲನೆಯರದ ಕಂಡೆಯ ಕಂಡೆಯ ಶಿಲಲನೆಯ ರಸ ಕಂಡೆಯ ಶಿಲಲನೆಯ ರಸ ತುರವ ಗೆಲಿದುದು ಬರಿರೆ ಭವನ ಆದುದು ಇಲ್ಲಿ ತುರವ ಗೆಲಿದುದು
ಪವನವಾದುದು.
ತುರವ ಗೆಲಿದುದು ಭವನವಾದುದು ತುರವ ಗೆಲಿದುದು ಕಂಡೆಯ ಶಿಲಲನೆಯ ರಸ ತುರವ ಗೆಲಿದುದು ಭವನ ಆದುದು ತುರವ ಗೆಲಿದುದು. ಕಂಡೆಯ ಶಿಲಲನೆಯ ರಸ ತುರವ ಗೆಲಿದುದು ಉಳಿದರ್ಯಾರು ಕಾಂಬುದೇನು, ಅಳಿದರಿಲ್ಲ ದುರವಿದೇನೋ. ತತ್ತಿಂದ ತತ್ತಿಂದ ತತ್ತಿಂದದ ದಿನ ತತ್ತಿಂದ ಉಳಿದರ್ಯಾರು ಕಾಂಬುದೇನು. ಉಳಿದರ್ಯಾರು ಕಾಂಬುದೇನು, ಅಳಿದರಿಲ್ಲ ತುದವಿದೇನು. ಉಳಿದರ್ಯಾರು ಕಾಂಬುದೇನು, ಉಳಿದರ್ಯಾರು ಕಾಂಬುದೇನು, ಅಳಿದರಿಲ್ಲ ದುರವಿದೇನು, ದುರವಿದೇನು,
ಅಳಿದವರಿಲ್ಲ, ಅಳಿದರಿಲ್ಲ.
ದುರವಿದೇನು, ಅಳಿದರಿಲ್ಲ ದುರವಿದೇನೋ. ಫಲುಗುಣಾದಿ ವೀರರೆಲ್ಲ ಬಳಲಿ ಬಳಲಿ ಸೋತರೆಲ್ಲ, ಫಲುಗುಣಾದಿ ವೀರರೆಲ್ಲ, ಫಲುಗುಣಾದಿ ವೀರರೆಲ್ಲ ಬಳಲಿ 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 ಸೋತರೆಲ್ಲ, ಬಳಲಿ ಬಳಲಿ ಸೋತರೆಲ್ಲ, ಸೋತರೆಲ್ಲ, ಸೋತರೆಲ್ಲ. ಉಳಿದರ್ಯಾರು ಕಾಂಬುದೇನು, ಅಳಿದರಿಲ್ಲ ತುರವಿದೇನು. ಫಲಗುಣಾದಿ ವೀರರೆಲ್ಲ ಬಳಲಿ ಬಳಲಿ ಸೋತರೆಲ್ಲ, ಫಲಗುಣಾದಿ ವೀರರೆಲ್ಲ ಬಳಲಿ ಬಳಲಿ ಸೋತರೆಲ್ಲ, ಬಳಲಿ ಬಳಲಿ ಸೋತರೆಲ್ಲ, ಬಳಲಿ ಬಳಲಿ ಸೋತರೆಲ್ಲ. ಫಣಿರೆ ಬಲಿ ಫಣಿರೆ ಬಲಿರೆ ಬಲಿರೆ ಭವದ ಆದುದು. ಕಂಡೆಯ ಶೀಲಲನೆಯ ರಸ, ಕಂಡೆಯ ಶೀಲಲನೆಯ ರಸ ತುರವಗೆರಿದುದು. ಕಂಡೆಯ ನೀ ಕಂಡೆಯ ಶೀಲಲನೆಯ ರಸ, ಕಂಡೆಯ ಶೀಲಲನೆಯ ರಸ ತುರವ ಗೆಲಿದುದು, ಬಲಿರೆ ಭವರ ಆದುದು, ಇಲ್ಲಿ ತುರವ ಗೆಲಿದುದು. ಆಯ್ ಆಯ್ ಆಯ್.
ಉಳಿದರ್ಯಾರು ಕಾಂಬುದೇನೋ, ಅಳಿದರಿಲ್ಲ ದುರವಿದೇನೋ. ಪಲುಗುಣಾದಿ ವೀರರೆಲ್ಲ ಬಳಲಿ ಬಳಲಿ ಸೋತರೆಲ್ಲ, ಬಳಲಿ ಬಳಲಿ ಸೋತರೆಲ್ಲ. ಬಳಿರೆ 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 ಬಬಲವಾದುದು ಕಂಡೆಯ ಶೀಲಲನೆಯ ರಸ, ಕಂಡೆಯ ಶೀಲಲನೆಯ ರಸ ತುರವ ಗೆಲಿದುದು ಬವರವಾದುದು ತುರವ ಗೆಲಿದುದು ಬಳಿರೇ. ಬಳಿರೆ ಬಳಿರೆ ಬವರವಾದುದು ಕಂಡೆಯ ಶೀಲಲನೆಯ ರಸ ತೊರವ ಗೆಲಿದುದು. ಉಳಿದರ್ಯಾರು ಕಾಂಬುದೇನು, ಕಳಿದರಿಲ್ಲ ದುರವಿದೇನು. ಫಲುಗುಣಾದಿ ವೀರರೆಲ್ಲ ಬಳಲಿ ಬಳಲಿ ಸೋತರೆಲ್ಲ, ಬಳಲಿ ಬಳಲಿ ಬಳಿರೆ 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 ಬವರವಾದುದು ದುರವಗೆಲಿದುದು. ಇಲ್ಲಿ ದುರವಗೆಲಿದುದು ಬವರವಾದುದು ದುರವಗೆಲಿದುದು ದುರವಗೆಲಿದುದು ಬವರವಾದುದು ದುರವಗೆಲಿದುದು ಬಳಿರೆ ಬಳಿರೆ. ಕಂಡೆಯ ಶೀಲಲನೆ ಎರದ ತುರವಗೆಲಿದುದು ಭವರವಾದುದು.
ದುರವ ಗೆಲಿದುದು. ಬಳಿರೆ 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 ಭವನವಾದುದು ಕಂಡೆಯಾಡಿ ಲಲನೆಯರದ ದೂರವ ಗೆಲಿದುದು ಭವನವಾದುದು.
ನಮ್ಮಲ್ಲೂ ಇಂತಹ ಪರಾಕ್ರಮಿಗಳಿದ್ದಾರೆ ಅಂತ ಗೊತ್ತಾದದ್ದೇ ಇಷ್ಟೊತ್ತಿನ ಮೇಲೆ.
ಮೊದಲೇ ಗೊತ್ತಾಗ್ತಿತ್ತೇನು ನಿನ್ನ ಪ್ರವೇಶ ಆದದ್ದೇ ಈಗ.
ಹೋರಾಟ ಕಡೆ ಇಳಿಯುವ ಮೊದಲಾಗಿ ನಾವು ಆಲೋಚನೆ ಮಾಡಿರಲಿಲ್ಲ.
ಹಾ ಹಾ
ಇಂಥದ್ದೊಂದು ಪಂಥಾಹ್ವಾನದ ವಿಚಾರ ಬಂದ ಮರುಗಳಿಗೆ ಒಬ್ಬೊಬ್ಬರು ಆಡಿದ ಮಾತು ಕೇಳಿ ಎಷ್ಟು ಸಮಾಧಾನ ಆಯ್ತು.
ಹಾ ಅಯ್ಯೋ.
ನಿಜವಾಗಿ ಹೇಳ್ಬೇಕಾ, ನಮ್ಮಲ್ಲಿ ಇಂಥದ್ದನ್ನ ಕಾಣಬೇಕು ಅಂತಾದ್ರೆ ಎಲ್ಲೆಲ್ಲೋ ಹೋದ್ರೆ ಆಗ್ಲಿಕ್ಕಿಲ್ಲ, ಇದೇ ಸ್ಥಳವೇ ಆಗ್ಬೇಕು, ಇಷ್ಟೇ ಆಗ್ಬೇಕು.
ಹಾ ಹಾ ಹಾಗಾದರೆ ಇದು ಕ್ಷೇತ್ರ ಪ್ರಭಾವ ಅಂತ ಆಯ್ತು.
ನಮ್ಮ ಪ್ರಭಾವ ಅನ್ನೋದಕ್ಕಿಂತ ಕ್ಷೇತ್ರ ಪ್ರಭಾವ.
ನಮಗೂ ಗೊತ್ತುಂಟು, ಇದು ಕುರುಕ್ಷೇತ್ರದ ರಣಧಾರಿಣಿ.
ಹೌದಪ್ಪ.
ಏನೂ ಹೆಸರಿಲ್ಲದೆ ಇದ್ದವರು ಈ ಕ್ಷೇತ್ರಕ್ಕೆ ಬಂದು ವಿಶ್ವವ್ಯಾಪಿಯಾಗಿ ಹೆಸರು ಮಾಡಿದವರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತುಂಟು.
ಹಾ ಹಾ
ಜೀವನದಲ್ಲಿ ಒಂದು ಸಾರಿ ಬಂದು ಈ ಕ್ಷೇತ್ರದಲ್ಲಿ ನಿಂತ್ಕೊಂಡು ಒಂದು ಧೂಳನ್ನು ಪ್ರಸಾದ ಅಂತ ತಲೆಗೆ ಹಚ್ಕೊಂಡು ಹೋದ್ರೆ ಜೀವನದಲ್ಲಿ ಅವನಿಗೆ ಸೋಲಿಲ್ಲ.
ಹಾ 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 ಹೌದು, ಅನುಮಾನವೇ.
ಅದಕ್ಕೆ ಹೇಳುವುದು, ಬಡಿರೆ ಬಡಿರೆ ಬಬರವಾದುದು ಕಂಡೆಯ ಶ್ರೀ ಲಲನೆಯ ರಸ ದುರವ ಗೆಲಿದುದು.
ಹಾ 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 ಬವರವಾಗುವುದು.
ಆಗುವುದು ಇಲ್ಲ, ಬವರವಾದುದು.
ಹೌದು. ಹಾ ಆಗೋಯ್ತಾ?
ಆ ದುರವ ಗೆಲಿದುದು.
ಹಾ ಹಾ ಗೆದ್ದಾಯ್ತಾ?
ಆ ಉಳಿದರೆ ಯಾರು ಕಾಂಬುದೇನು, ಅಳಿದರಿಲ್ಲ ದುರವಿದೇನು.
ನಂಗೆ ಗೊತ್ತಾಗ್ಲಿಲ್ಲ ಮತ್ತೆ. ಹಾ ಹಾ ಹೋರಾಟ ಅಂತ ಹೇಳಿದ್ರೆ ಅದು ಬೇಕೆ, ಉಳಿವು ಅಳಿವು ಎಲ್ಲ ಬೇಕು.
ಈ ಶಬ್ದಾರ್ಥ ಮಾಡು.
ಹಾ
ಉಳಿದರೆ ಯಾರು ಕಾಂಬುದೇನು, ನೀ ಏನ್ ನೋಡ್ತಾ ಇದ್ದೀಯ, ಉಳಿದವ್ರು ಯಾರಿದ್ದಾರೆ?
ಹಾ ಉಳಿದವರಿದ್ರೆ ಯಾರಿದ್ದಾರೆ?
ಅದು ಒಂದ್ಸತಿ ತಿಳ್ಕೊ.
ಏನು
ಅಳಿದರಿಲ್ಲ ದುರವಿದೇನು.
ಉಳಿದವರು ಯಾರು ಅನ್ನೋದನ್ನು ನೋಡುದು ಆಮೇಲೆ ಆಯ್ತು.
ಹಾ, ಅಳಿದವ್ರು ಯಾರಿಲ್ಲ ಅಂದ್ರೆ ಇನ್ನು ಹೋರಾಟವೇ ಆಗಲಿಲ್ಲ.
ಉಳಿದವರು ಯಾರು ಇಲ್ಲಲ್ಲ,
ಹೋರಾಟ ಆಗುವ ಮೊದಲು
ಹಾಗಿದ್ರೆ ಬವರವಾಗುವುದು.
ಈಗ ನಾವು ತಗೊಳ್ಬೇಕು ಬವರವಾಗುವುದು.
ಹೌದು.
ಯಾಕೆ ಗೊತ್ತಾ?
ಹಾ
ಹೋರಾಟ ಆಗುವುದ್ರೊಳಗೆ ಪಾಪ ನಮ್ಮಲ್ಲಿದ್ದವರು ಒಬ್ಬೊಬ್ಬರು ಪರಿಸ್ಥಿತಿ ನೋಡು.
ಹಾ ಹೌದಪ್ಪ, ತಲೆ ಎತ್ತಲಿಕ್ಕೆ ಆಗುದಿಲ್ಲ ಒಬ್ಬರ.
ಹಾ, ನೋಡು ನೋಡು.
ಧರ್ಮರಾಯನೂ ಇಲ್ವನ?
ಇದ್ದೇ ಇಲ್ಲ, ಪಾಪ ವಿಶ್ರಾಂತಿ ಕೊಠಡಿ ಸೇರಿದ್ದಾರೆ.
ಯಾಕೆ ಆ ಕೈಲಿ ಆಗದಿದ್ದವ್ರನ್ನೆಲ್ಲ ಕರ್ಕೊಂಡು ಬರುದು? ನಮ್ಗದೇ ಬೇಸರ ಆಗೋದು. ನಾವು ಇತ್ತೀಚೆಗಿನ ಕೆಲವು ಪ್ರಸಂಗದಲ್ಲಿ ನಕುಲ ಸಹದೇವರನ್ನೆಲ್ಲ ನಿರೀಕ್ಷೆ ಮಾಡುವುದಿಲ್ಲ.
ಅಲ್ಲ, ಇನ್ನು ಮತ್ತೆ ನಿರೀಕ್ಷೆ ಮಾಡ್ರು ಸಿಗುದಿಲ್ಲ.
ಅಲ್ಲಲ್ಲ, ನಾವು ನಕುಲ ಸಹದೇವರು ನಿರೀಕ್ಷೆ ಮಾಡುವುದಿಲ್ಲ. ಯಾಕೆ ನಿರೀಕ್ಷೆ ಮಾಡುವುದಿಲ್ಲ?
ಯಾಕೆ?
ಪಾಪ ಅವ್ರಿಗೆ ಮುಂದೆ ಬಂದು ನಿಂತ್ಕೊಂಡು ನಿಂತ್ಕೊಂಡು ಕೆಲವು ಪ್ರಸಂಗದಲ್ಲಿ ಸಾಕಾಗೋರಿಗೆ ನಕುಲ ಸಹದೇವ ಅಂದ್ರೆ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ. ನನಗೆ ಧರ್ಮರಾಯ ಭೀಮಂದಾದ್ರೂ ನಿರೀಕ್ಷೆ ಉಂಟು. ಹೋಗ್ಲಿ, ಕುರುಕ್ಷೇತ್ರ ಯುದ್ಧ ಧರ್ಮರಾಯನೂ ಇಲ್ಲ, ಸಾಕು. ನೀನು ಒಪ್ಪಿದ್ಯಲ್ಲ, ಎಲ್ಲ ಇದ್ದಾಯ್ತು.
ಮತ್ ನಮ್ಗೆ ಅನಿವಾರ್ಯ
ಯಾವುದ್ರದ್ದು ಮಾತು ಕೊಟ್ಟಿದ್ಯಲ್ಲ, ನಾನಿರ್ತೇನೆ, ನಾನು ಮುಗಿಸಿಕೊಡ್ತೇನೆ.
ಹೋರಾಟ ಅಲ್ವಾ? ಹೌದಪ್ಪ, ಕೊನೆ ತನಕೂ ನಿಮ್ಮ ಒಟ್ಟಿಗೆ ನಾ ಇರ್ತೇನೆ ಅಂತ ನಾ ಭರವಸೆ ಮಾತು ಕೊಟ್ಟದ್ರಿಂದಲೇ.
ಅದು ಒಂದು ಮಾತಿಗೋಸ್ಕರ ಮತ್ತಿನ್ನು ಪ್ರವೇಶ ಆಗಲಿಲ್ಲಲ್ಲ, ಅದಕ್ಕೆ ನಾನು ಇಷ್ಟೊತ್ತಿದ್ದಿದ್ದೇನೆ.
ಹಾ ಹಾ ಹೌದಲ್ಲ?
ಅದಲ್ಲ, ಯಾಕೆ ಒಬ್ಬೊಬ್ಬರಿಗಾಗಲೇ ಬಳಲಿದ್ದಾರೆ, ನಿಂತುಕೊಳ್ಳುವುದಕ್ಕಾಗದೆ ಹೋದದ್ದಲ್ಲ. ಮಾತಾಡಿ ರಣಕ್ಷೇತ್ರದಲ್ಲಿ ರಣಕಣದಲ್ಲಿ ಪ್ರಾರಂಭವಾಗುವುದಕ್ಕಿಂತ ಮೊದಲೇ ಫಲುಗುಣಾತಿ ವೀರರಲ್ಲ ಬಳಲಿ ಬಳಲಿ ಸೋತರಲ್ಲ.
ಆ ವೀರೋಚಿತವಾದಂತ ಮಾತನಾಡುವಾಗಲೇ ಇಷ್ಟು ಬಳಲಿದ್ದಾರೆ ಅಂತಾದ್ರೂ ಹೋರಾಟದಲ್ಲಿ ಏನ್ ಮಾಡಬಹುದು?
ಅವತ್ತು ನೀನೇ ಆಡಿದಂತ ಮಾತು ಕುಲಾಲ ಭವನದಲ್ಲಿ ಮಣ್ಣಿನ ಮುತ್ತಿಯಂತಿರುವಂತ ಪಾಂಡವರನ್ನ ಅಮೃತ ಕಲಶ ಮಾಡಿ ತೋರಿಸ್ತೇನೆ.
ಹೌದು. ಹಾ ಹೌದು.
ಭುವಿಯಲ್ಲಿ ಹುಟ್ಟಿ ಬಂದದ್ದು ನೀನು ಕೂಳರನ್ನು ಸಂಹರಿಸುವುದಕ್ಕೆ ಬೇಕಾಗಿ.
ಹಾ
ಯಾವತ್ತು ದ್ರೌಪದಿ ಸ್ವಯಂವರ ಪ್ರಕರಣದಲ್ಲಿ ಸಭೆಯಲ್ಲಿ ಕುಳಿತಂತ ನೀನು ಬ್ರಾಹ್ಮಣ ವೇಷಧಾರಿಯಾಗಿ ಭೀಮಾರ್ಜುನರು ಸಭೆಗೆ ಬಂದ ಕಾಲಕ್ಕೆ ಬ್ರಾಹ್ಮಣರಲ್ಲಿ ಕ್ಷಾತ್ರಿಯ ತೇಜಸ್ಸು ಕಾಣ್ತಾ ಉಂಟು ಅಂತ ಕುಲಾಲ ಭವನಕ್ಕೆ ಕುಂತಿದೇವಿ ಇದ್ದಲ್ಲಿಗೆ ನೀನು ಹುಡುಕಿ ಬಂದದ್ದು ಬಿಟ್ಟರೆ ಪಾಂಡವರನ್ನ ನೀನು ಹುಡುಕಿ ಬಂದದ್ದಲ್ಲ.
ಹ್ಮ್ ಹಾ ಹಾ ಹೌದು. ಅಲ್ಲ.
ಆಗ ನಾವು ತಿಳಿಯಬೇಕಾದ ಸತ್ಯ ಯಾವುದು ಕೇಳಿದ್ರೆ ಧರ್ಮ ಸಂಬಂಧಿ ನೀನು, ನಿನ್ನ ಮಾತಾಳಾಗುವ ಕಾಲ ಬಂತು.
ಹ್ಮ್ ಹೌದು. ಅಂದ್ರೆ
ಪಾಂಡವರು ನಂಬಿಕೊಂಡ್ರೆ ನಿಂಗೆ ಜಯ ಸಿಗುವುದಿಲ್ಲ,
ಆಗ್ಲಿಕ್ಕಿಲ್ವಾ?
ಆಗ್ಲಿಕ್ಕಿಲ್ಲ.
ಹಾ ಹಾ ಹಾ.
ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ?
ಅಲ್ಲ, ಅದು ಆಗುದಿಲ್ಲ ಅಂತಾದ್ರೆ ಏನ್ ಮಾಡ್ಬೇಕು?
ನೋಡು ಎಲ್ಲ
ಸಗದ ನೋಡೋ ನೋಡು ಎನ್ನ ಸಗದ ತೋರುವೆ ಜಯದ ಸಿರಿಯ ರೂಢಿ ಪದಿಯ ಪದಕ ನೀಡುವೆ. ಜಯದ ಸಿರಿಯ ರೂಢಿ ಪದಿಯ ಪದಕ್ಕೆ ನೀಡುವೆ. ಬೇಡಲಾರೆ ನಿನ್ನ ಕೃಪೆಯ ನೋಡುತ್ತಿಗುದು ದುರದ ಬಗೆಯ ತತ್ವಂತ ದಿಗುತಾದಿ ದಿನದ ದಿನದಿ ತತ್ವಂತ ದಿಗುತ್ತಾದೆ. ಬೇಡಲಾರೆ ನಿನ್ನ ಕೃಪೆಯ, ಬೇಡಲಾರೆ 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 ನಿನ್ನ ಕೃಪೆಯ, ಬೇಡಲಾರೆ ನಿನ್ನ ಕೃಪೆಯ ನಾಡುದಿಗುದು ಧುರದ ಬಗೆಯ,
ನೀನು
ನೋಡುತ್ತಿಗುದು ಧುರದ ಬಗೆಯ ಕೇಡು ಜನರ ಕೂಡಿ ಹಗೆಯ ಹೂಡಿದೊಂದೇ ಶರದಿ ಗೆಲುವೆ. ಕೇಡು ಜನರ ಕೂಡಿ ಹಗೆಯ ಹೂಡಿದೊಂದೇ ಶರದಿ ಗೆಲುವೆ. ಕೇಡು ಜನರ ಕೂಡಿ ಹಗೆಯ ಹೂಡಿದೊಂದೇ ಶರದಿ ಗೆಲುವೆ. ಬನಿರೆ ಬನಿರೆ.
ಅವರನ್ನು ನಂಬಿ ಹೋರಾಟದಲ್ಲಿ ಜಯವನ್ನು ಸಂಪಾದಿಸುವುದು ಕಷ್ಟ ಅಂತಾದ್ರೆ, ಅದು ಬೇಡ ಅಂತಾದ್ರೆ ಏನ್ ಮಾಡುವುದು?
ನೋಡು ಎನ್ನ ಸಾಹಸ ತೋರುವೆ ನಾನು ಜಯದ ಸಿರಿಯ ರೂಢಿಪತಿಯ ಪದಕ್ಕೆ ನೀಡುವೆ.
ನಿನ್ನ ಹ್ಮ್ ಆ ಆ ಆ ಹಾ ಅನುಗ್ರಹ ಬೇಕು.
ಅದಕ್ಕೆ ಬೇಕಾಗಿ ಉಳಿದವರು ಗೆಲ್ಲಬೇಕು ಅಂತಾದ್ರೆ, ಹೋರಾಟ ಮಾಡಬೇಕು ಅಂತಾದ್ರೆ ನಿನ್ನ ನೀ ಕೈ ಒಂದೆತ್ತಬೇಡ. ನೀನಾಗೆ ಎಲ್ಲಿ ಕೈ ಎತ್ತುತ್ತೀಯೋ ಅಲ್ಲಿ ಕೈ ಕೊಡ್ಲಿಕ್ಕೆ ಇದ್ದವನೇ.
ಹಾ
ಬೇಡಲಾರೆ ನಿನ್ನ ಕೃಪಯ.
ಆ
ನೀನು ಬೇಡುವವರಿಗೆ ಮಾತ್ರ ಕೊಡುವುದು.
ಹಾ ಹಾ ಹ್ಮ್ ಹ್ಮ್.
ಅದು ತಂಗಿಯಾಗಲಿ ಅಣ್ಣನಾಗ್ಲಿ ಯಾರಾದ್ರೂ ತೊಂದರೆ ಇಲ್ಲ. ದ್ರೌಪದಿಯ ಮಾನ.